Okay, turn.
Jai D Boss. Second.
ಜೈ
ಜೈ ಡಿ ಬಾಸ್. ಎಲ್ಲಿದೆ ಜೋಶ್?
ಇಲ್ಲೇ ಇರ್ಬೇಕು, ಇಲ್ಲೇ ಇರ್ಬೇಕು.
ಇನ್ನೊಂದ್ಸರಿ ಹೇಳಿ ಜೋರಾಗಿ.
D
Okay sir.
ಮಾರ್ಕಲ್ಲೇ ಓಡಿ, ಮಾರ್ಕಲ್ಲೇ. ಹಿಂಗಂತವ್ರೆ ಮುಂದೆ. ಅಲ್ಲೊಬ್ರು ಅಲ್ಲೊಬ್ರು.
ಜೈ dboss.
ಜೈ dboss.
I love you ಮಗು.
ಎಲ್ಲಿದ್ದಾರೆ ಮಕ್ಕಳು? ಹಾಂ, ಹಾಂ.
ಸರ್, ಎಷ್ಟು ವರ್ಷದಿಂದ ಇವರು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಸರ್ ಇದು ಮ್ಯಾರಥಾನಿಗೋಸ್ಕರ ಎರಡು ಟೂ ಅವರ್ಸ್?
ಸರ್, ಇದು ಮಾಡೋದಕ್ಕೋಸ್ಕರ ಪ್ರಾಕ್ಟೀಸ್ ಬಂದು ಸೆವೆನ್ ಟು ಏಯ್ಟ್ ಮಂತಿಂದ ಬೆ ಮಾಡಿಸ್ತಾಯಿದ್ದೀವಿ sir. Before Kaatera release, Kaatera ರಿಲೀಸ್ಗೋಸ್ಕರ ಮಾಡಿಸಿದ್ದು, ಆ ಟೈಮಿಂದ ಮಾಡಿಸ್ತಾಯಿದ್ದೀವಿ ಸರ್.
ಓಕೆ ಸರ್, ಯಾಕೆ ಈ ಥಿಂಕ್ ಬಂತು ಮಕ್ಳ ಕೈಲಿ ಮಕ್ಳ ಕೈಲೇ ಓಡಿಸ್ಬೇಕು ಅಂತ ಯಾಕೆ ಈ ಥಿಂಕ್ ಬಂತು ನಿಮಗೆ?
ಸರ್, ಥಿಂಕಿಂಗ್ ಏನಕ್ಕೆ ಬಂತಂದರೆ ಈ ಥರ ಪ್ರಮೋಷನ್ ಯಾರು ಮಾಡಿರೂ ಇರಲಿಲ್ಲ. ಸೊ ಹಾಗಾಗಿ ಅದನ್ನು ಮಕ್ಕಳು ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂಥೇಳಿ ಮಾಡಿಸ್ತಿರೋದು.
ಸರ್, ಇವಾಗ ಕಂಟಿನ್ಯೂ ಟೂ ಅವರ್ಸ್ ಓಡ್ತಾರಲ್ವಾ, ಆಮೇಲೆ ಏನು ತೊಗೊತಾರೆ?
ಹೌದು ಸರ್.
ಫುಡ್ ಏನು ತೊಗೊತಾರೆ?
ಫುಡ್ ಏನು ತಗೊಳ್ಳಲ್ಲ ಸರ್, ಫುಡ್ ಏನು
ಫುಡ್ ಏನು ತೊಗೊಳಲ್ಲ ಟೂ ಅವರ್ಸ್.
ಓಡಿದ್ಮೇಲೆ
ತಗೊಳ್ಳಲ್ಲ, ವಾಟರು ತಗೊಳ್ಳಲ್ಲ.
ಅಲ್ಲ, ಓಡಿದ್ಮೇಲೆ
ಓಡಿದ್ಮೇಲೆ ಬ ಬನಾನ ತಗೊತಾರೆ, ಜ್ಯೂಸ್, ಆಲ್ಮೋಸ್ಟ್ ಕೂಲ್ ಡ್ರಿಂಕ್ಸ್ ಎಲ್ಲ ತಗೊತಾರೆ ಸರ್.
ಇವಾಗ ಓಡೋ ಮಧ್ಯದ
ಅದು ಓಡಿ ಹತ್ತು ನಿಮಿಷ ಆದಮೇಲೆ.
ಓಡೋ ಮಧ್ಯದಲ್ಲಿ ಏನೂ ಕೊಡಲ್ಲ ನೀವು?
ಸೆಂಟ್ರಲ್ಲಿ ಏನು ಕೊಡಲ್ಲ ಸರ್.
ಪ್ರಾಕ್ಟೀಸಲ್ಲೂ ಏನೂ ಕೊಟ್ಟಿಲ್ಲ?
ಪ್ರಾಕ್ಟೀಸಲ್ಲಿ ಏನು ಕೊಡ್ತಾ ಇರಲಿಲ್ಲ ಸರ್. ಇವಾಗ ಇವಾಗಲೂ ಓಡುವಾಗ ಒಂದು ಡ್ರಾಪ್ ವಾಟರ್ ತಗೊಳ್ದಿರ ಓಡ್ತಾರೆ ಅವರು. ಆಗುತ್ತಾ
ಏನು ತೊಗೊಂಡ್ದಲ್ಲೇ ಓಡೋಕ್ಕಾಗುತ್ತಾ ಅಂತ ಟೂ ಅವರ್ಸ್?
ಸರ್?
ಏನು ತೊಗೊಂಡ್ದಲ್ಲೇ ಟೂ ಅವರ್ಸ್ ಓಡೋಕ್ಕಾಗುತ್ತಾ ಸರ್?
ಪ್ರಾಕ್ಟೀಸ್ ಆ ಥರ ಮಾಡಿದ್ದಾರೆ ಸರ್. darshan ಸರ್ನ ನೋಡೋದಕ್ಕೋಸ್ಕರನೇ ಅವ್ರು ಪ್ರಾಕ್ಟೀಸ್ ಮಾಡಿದ್ದಾರೆ.
darshan ಸರ್ ಯಾಕಾಗಿ ಇಷ್ಟ ಆಗ್ತಾರೆ ಮಕ್ಕಳಿಗೆ ನಿಮಗೆ ಆ್ಯಂಡ್ ಮಕ್ಕಳಿಗೆ ಏನಕ್ಕಾಗಿ ಇಷ್ಟ ಆಗ್ತಾರೆ?
ನನಗೆ ಆವಾಗಲಿಂದನೂ darshan ಸರ್ ಇಷ್ಟ, ನನ್ನ ವೈಫಿಗೂ ಅಷ್ಟೇ. ಸೊ ನಾವು ಯಾವಾಗಲೂ darshan ಸರ್ದು ಮೂವೀಸ್ ನೋಡುವಾಗ ಅವ್ರು ಮಾಡೋ ಕೆಲಸಗಳನ್ನೆಲ್ಲ ಚಾನಲ್ಸ್ಗಳಲ್ಲಿ ಅಲ್ಲಿ ಇಲ್ಲಿ ನೋಡ್ತಿರ್ತಾರಲ್ವ, ಹಾಗಾಗಿ ಅದನ್ನೆಲ್ಲ ಅವ್ರಿಗೆ ತಿಳ್ಕೊಂಡು ಅವರು ಸರಿ ಆಯಿತು ನಾವೇನಾದರೂ ಮಾಡ್ತೀವಿ ಅವ್ರಿಗೋಸ್ಕರ ಅಂಥೇಳಿ ಅವ್ರು ನೋಡೋ ಬಿಫೋರ್ ನಾವೇನಾದರೂ ನೋ ಮಾಡಿ ಅವ್ರ ಹತ್ರ ಹೋಗ್ತೀವಿ ಅಂಥೇಳಿ ಅವರು ರನ್ ಮಾಡ್ತಿರೋದು ಸರ್.
darshan ಸರ್ ಸಿನಿಮಾ ಯಾವ್ದು ಇಷ್ಟ ಮಕ್ಕಳಿಗೆ ತುಂಬ?
ಮಕ್ಕಳಿಗೆ ಗಜ ನನ್ನ ಮಗನಿಗೆ ತುಂಬ ಇಷ್ಟ, ಸಂಗೊಳ್ಳಿ ರಾಯಣ್ಣ, ಆಮೇಲೆ ಕುರುಕ್ಷೇತ್ರ, kaatera, ರಾಬರ್ಟು ಇವೆಲ್ಲ ತುಂಬ ಇಷ್ಟ ಸರ್ ಅವರಿಗೆ. ಅಲ್ಲಿ ಪ್ರಾಕ್ಟೀಸ್ ಮಾಡುವಾಗ ಡೈಲಿ ಪ್ರಾಕ್ಟೀಸ್ ಮಾಡುವಾಗಲೂ ಅಷ್ಟೇ ಅವರು ಡೈಲಾಗುಗಳು ಹೇಳ್ಕೊಂಡು ಕತೆಗಳು ಹೇಳ್ಕೊಂಡು, ಇವಾಗಲೂ ಅಷ್ಟೇ ನೋಡಿ ಕತೆ ಹೇಳ್ಕೊಂಡು ಹೋಗ್ತಾ ಇರ್ತಾರೆ.
ಹ್ಞೂ.
Bye bye, I love you. Direct
ಅವ್ರು ಕೇಳ್ತಾನೆ ಇಲ್ಲ ಅವರು.
ನಂಬರ್ ನಂಬರ್ ಸಾಕು. ಇನ್ಸ್ಟಾಗ್ರಾಮು ಫೇಸ್ಬುಕ್ ಕೊಡ್ತಾರೆ ಕೊಡ ವಿಜಯ್, ಕೊಡ ನಿಂದೆಲ್ಲ. ಈ ಕಡೆ ಕರ್ಸೋದಾ?
ಹ್ಞೂ, ಇಲ್ಲ
ಹಿಂಗೆ ಬನ್ರಿ. Come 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 come.
ತಗೊಳ್ಳಿ.
ಆಯಿತು.
ಟಯರ್ಡ್ ಆಗ್ಲಿಲ್ವಾ?
ಇಲ್ಲ.
ಎರಡು ಅವರ್ ಓಡಿದ್ಮೇಲೇನು?
ಬಿಟ್ಟರೆ ಇನ್ನೂ ನಾಲ್ಕು ಅವರ್ ಓಡ್ತಾರೆ.
ಡೈಲಿ ಎಷ್ಟು ಅವರ್ ಓಡ್ತಾ ಇದ್ರಿ ಪ್ರಾಕ್ಟೀಸ್ ಮಾಡಿದಾಗ?
ಡೈಲಿ ಟೂ ಅವರ್ಸ್ ಓಡ್ತಿದ್ವಿ.
ಹೌದಾ?
ಪ್ರಾಕ್ಟೀಸ್ ಮುಂಚೆ ನೀವೇನು ತಿಂತಿದ್ರಿ? ಏನು ಜ್ಯೂಸ್ ಏನಾದ್ರು ತಗೋತಿದ್ರ? ಏನು ಹೆಂಗೆ ಹೆಂಗಿರೋದು? ನಿಮ್ಮಪ್ಪ ಹೆಂಗೆ ಟ್ರೈನ್ ಮಾಡ್ತಿದ್ರು ನಿಮ್ಮನ್ನ?
ಹ್ಞೂ ಹೇಳಿ.
ಅಪ್ಪ ಫಸ್ಟು ಎಲ್ಲ ಏನೇನು ಕೊಡಬೇಕೋ ಎಲ್ಲ ಕೊಟ್ಟರು. ಆಮೇಲೆ ಅಪ್ಪ ಈ ಥರ ಟ್ರೈನಿಂಗ್ ಮಾಡೋಕ್ಕೆ ಕಳಿಸಿದ್ರು.
ಸೊ darshan ಸರ್ ನೋಡಿದ್ರೆ ಏನು ಅನ್ಬೋದು?
ಹ್ಞೂ ಹೇಳಿ, ಮಾತಾಡಬೇಕು. ಅವ್ರಿಗೋಸ್ಕರನೇ ಮಾಡಿರೋದು.
ಅವ್ರಿಗೋಸ್ಕರನೇ ಮಾಡಿರೋದು.
ಅವ್ರು ನೋಡಬೇಕು.
ಅವ್ರನ್ನ ನೋಡಬೇಕು, ಪ್ಲೀಸ್ ಪ್ಲೀಸ್ ಪ್ಲೀಸ್.
ಆಮೇಲೆ ನೋಡಿ ನೋಡಿ ಏನು ಮಾಡ್ತೀರಾ?
darshan ಸರ್ನ ಮೀಟ್ ಆದಾಗ ಏನು ಹೇಳ್ತೀರಾ? ಅವ್ರಿಗೇನು ಕೇಳ್ತೀರಾ? ಫೋಟೋ ಕೇಳ್ತೀರಾ ಅವ್ರ ಜೊತೆ?
ಮಾತಾಡಿ, ಮಾತಾಡಬೇಕು.
ಅಲ್ಲ ಸಾರ್ ಎದುರುಗಡೆ ಬಂದಾಗ ಏನು ಮಾಡ್ತೀರಾ? ಏನು ಕೇಳ್ತೀರಾ? ನೀನೇನು ಮಾಡ್ತೀಯಾ? ಅಲ್ಲಿ ಕೊಡಿ.
ಹ್ಞೂ
ನಾನು ಅವ್ರ ಜೊತೆ ಕ್ರಿಕೆಟ್ ಆಡ್ಬೇಕು.
ಕ್ರಿಕೆಟ್ ಆಡ್ಬೇಕಾ?
ನೀವು? ಏ ಹಾಂ.
ನಾನು ಕೂಡ ಅವ್ರ ಜೊತೆ ಕ್ರಿಕೆಟ್ ಆಡಬೇಕು ಅಂತ.
darshan ಸರ್ ಮೀಟ್ ಮಾಡ್ತಾರೆ ಅನ್ ಅನ್ಸುತ್ತಾ ನಿಮಗೆ?
ಹಾಂ.
ಅನ್ಸುತ್ತಾ?
ಹಂಡ್ರೆಡ್ ಪರ್ಸೆಂಟ್
ಹಾಂ.
ಹೇಳು.
darshan ಸರು ನಿಮ್ಮನ್ನ ಮೀಟ್ ಮಾಡ್ತಾರಾ ನಿಮ್ಮನ್ನ ಅಂತ ಕೇಳ್ತಿದ್ದಾರೆ. ಮಾಡ್ತಾರಾ? ಹೇಗೆ ಹೇಳ್ತೀರಾ?
ಮಕ್ಳು ಕಂಡ್ರೆ ಇಷ್ಟ ಅವರಿಗೆ ಹೇಳು.
ಏ ಗುರಾಯಿಸ್ಬೇಡ್ರಿ ನನ್ನ.
ಮಕ್ಳು ಕಂಡ್ರೆ ಇಷ್ಟ ಅವರಿಗೆ.
ಹಾಂ,
ಅವ್ರಿಗೆ ಮಕ್ಳು ಕಂಡ್ರೆ ಇಷ್ಟ, ಅದಕ್ಕೆ.
ನೆಕ್ಸ್ಟ್.
ಅಷ್ಟೇ ಬಿಡಿ.
ಫೈನಲ್ ಆಗಿ darshan ಸರ್ ನೀವೇನು ಹೇಳ್ತೀರಾ? ಇಬ್ರು
ಸೊ ನೀವೇನು ಹೇಳ್ತೀರಾ? ಎರಡು ಅವರ್ ನಿಮ್ಮ ಮಕ್ಕಳನ್ನ ಓಡಿಸಿದ್ರಿ ಬಿಸಿಲಲ್ಲಿ.
ಬಿಸಿಲಲ್ಲಿ ಮಕ್ಕಳನ್ನ ಅದು
ಆ್ಯಕ್ಚುಲಿ darshan ಸರ್ ಈತ ಹಿಂಗೆಲ್ಲ ಎರಡು ಅವರ್ ಓಡಿಸಿದ್ರೆ ಅಂದ್ರೆ ಬೈದ್ರು ಬೈತಾರೆ ಅವರು.
ಅಲ್ಲ, ಅವ್ರು ಬೈತಾರೆ ಗೊತ್ತು, ಬಟ್ ಏನು ಮಾಡೋಕ್ಕಾಗಲ್ಲ. ಮಕ್ಕಳು ಇನ್ನು ಈವ್ನಿಂಗ್ ಟೈಮಲ್ಲಿ ನೋಡಿದ್ರೆ ಇಲ್ಲಿ ಒಂದು ನೀವೇ ನೋಡಿದ್ರಿ ಒಂದು ಲೈಟ್ ಇಲ್ಲ. ಸೊ ಹಾಗಾಗಿ ನಾವು ಫೋರ್ ಟು ಸಿಕ್ಸ್ ಪ್ಲ್ಯಾನ್ ಮಾಡಿದ್ವಿ. ಲೈಟ್ ಇರೋ ಟೈಮಲ್ಲಿ, ಸನ್ ಲೈಟ್ ಇರೋ ಟೈಮಲ್ಲೇ ಮುಗಿಸ್ಕೊಳ್ಳೋಣ ಅಂತೇಳಿ. ಇನ್ನು ಲೇಟ್ ಆಗಿದ್ದರೆ ನಮ್ಗೆ ಲೈಟು ಸಿಗ್ತಾ ಇರಲಿಲ್ಲ, ರನ್ ಮಾಡೋಕ್ಕೂ ಆಗ್ತಾ ಇರಲಿಲ್ಲ. ಸೊ ಆ ಒಂದು ಕಾರಣಕ್ಕೋಸ್ಕರನೇ ನಾವು ಫೋರ್ ಟು ಸಿಕ್ಸ್ ಪ್ಲ್ಯಾನ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ಡೆವಿಲ್ ಸಿನಿಮಾ ಇನ್ನೇನು ಶೂಟಿಂಗ್ ಆಗ್ತದೆ, ರಿಲೀಸಿಗೂ ಬರುತ್ತೆ. ನೀವೇನು ಎಕ್ಸ್ಪೆಕ್ಟ್ ಮಾಡ್ತೀರಾ ಡೆವಿಲ್ ಸಿನಿಮಾ ಸಿನಿಮಾದಿಂದ? Kaatera ನೋಡಿದ್ದೀರಾ?
ಎಕ್ಸ್ಪೆಕ್ಟ್ ಎಕ್ಸ್ಪೆಕ್ಟೇಷನ್ ಏನಿಲ್ಲ ಸರ್, ಅದು ಸಿನಿಮಾ ಸಿನಿಮಾ ರೇಂಜೇ ಬೇರೆ ಬೇರೆ ಥರನೇ ಇರುತ್ತೆ.
Kaatera ದಲ್ಲಿ
ಇವಾಗ ಹೆಂಗೆ ಹಂಡ್ರೆಡ್ ಡೇಸ್ Kaatera ಹೆಂಗೆ ಹಂಡ್ರೆಡ್ ಡೇಸ್ ಸಕ್ಸಸ್ಫುಲ್ ಆಯಿತು, ಅದಕ್ಕೂ ಹೆಚ್ಚಾಗಿ ರೀಚ್ ಆಗಲಿ ಅಂದ್ಬಿಟ್ಟು ಇದು ಮಾಡ್ತಾಯಿದ್ವಿ. ಆದಷ್ಟು ಬೇಗ ಬಾಸು ಹುಷಾರಾಗಲಿ ಅಷ್ಟು.
Okay sir, thank you.
thank you, all the best. Thank you, thank you,
Thank you, thank you, thank you.
Thank you ಹೇಳಮ್ಮ.
Thank you.
Thank you.
Thank you sir, thank you.
Jai D boss ಅನ್ನಿ.
ಹಾಂ.
Jai boss.
Jai D boss.
thank you.